ಚುನಾವಣೆ ಬಂದಾಗ ಚುನಾವಣೆ ಮಾಡಬೇಕು. ಬೆಳಿಗ್ಗೆ ಎದ್ರೆ ಬೈಕನ್ ತಿರುಗಿದ್ರೆ ಏನಾಗುತ್ತೆ? ಇವರು ನಿಜವಾಗಿ ನಮ್ಮಂಗೆ, ನಾವು ಯಾವುದೇ ರಾಷ್ಟ್ರೀಯ ಪಕ್ಷ ಅಲ್ಲ, ನಾವು ಈ ರಾಜ್ಯದಲ್ಲಿ ರಾಷ್ಟ್ರೀಯ ಪಕ್ಷ ಅಂತ ಹೋದ್ರೆ ಅವ್ರು ನಮ್ಮಂಗೆ ಏನಾದ್ರು ಬರ್ಲಿ, ಈಚೆ ಬಂದು ಒಂದು ಪಕ್ಷ ಕಟ್ಟಕ್ಕೆ ಹೇಳಿ ನೋಡೋ ತಾಕತ್ತಿದ್ರು ಇವ್ರಿಗೆ. ಯಾವುದೋ ಒಂದು ಹಿಂದಿನ ಕಾಂಗ್ರೆಸ್ congress ಅನ್ನೋದು ಇಲ್ಲ ಈಗ. ಇರೋದೇ ನಕಲಿ ಕಾಂಗ್ರೆಸ್, ಈಗ ಇರೋದೇ ಮೂರು ರಾಜ್ಯದಲ್ಲಿ. ಎಲ್ಲ ನಮ್ಮಿಂದ ವಲಸೆ ಹೋಗಿರೋದು. ಯಾರು ಒಕ್ಕಲಿಗರ ನಾಯಕರೆಲ್ಲ ಮುಗಿಸಿ ಹಾಕಿದ್ರು ಅಂತಾರೆ. ಬಿ.ಎಲ್. ಶಂಕರ್ನ ಮಂತ್ರಿ ಮಾಡಿದ್ರು, ಸಭಾಪತಿ ಮಾಡಿದ್ರು, ಎಲ್ಲ ಈ ಪಾಪ ಅವ್ರು ಕಾಂಗ್ರೆಸ್ ಹೋಗಿ ಅಂತ ಒಳ್ಳೆ ಮನುಷ್ಯ ಆ ಒಂದ್ ಆತನ ಇವತ್ತಿನಲ್ಲಿ ಬೆಳೆಸ್ಕೊಳಕ್ಕಾಯ್ತೇನ್ರಿ? ಈ ಜಿಲ್ಲೆಗೆ ಯಾರ್ಯಾರು ಕೊಡುಗೆ ಕೊಟ್ಟವ್ರೆ? 3 ಸಾರಿ 15 ವರ್ಷ ಸಾಕಿದ್ನಪ್ಪ. ಒಂದು ಚುನಾವಣೆ 10 ಪೈಸೆ ದುಡ್ಡಿಲ್ದಲೆ ಆ ಜೇನ್ಕಲ್ ಸಿದ್ದೇಶ್ವರ ಹೇಳ್ಬಿಟ್ಟೆ, 5 ರೂಪಾಯಿ ಖರ್ಚು ಮಾಡ್ದಂಗೆ 15 ವರ್ಷ 3 ಬಾರಿ ಶಾಸಕನ ಮಾಡ್ಕೊಂಡ್ ಬಂದೆ. ಆ ಜೇನ್ಕಲ್ ಸಿದ್ದೇಶ ಸಾಕ್ಷಿ. ಇವತ್ತು ಅವ್ರು ಮಾತಾಡ್ತಾರೆ, JDS ಮುಗಿಸ್ಬಿಡ್ತಾರೆ ನೋಡೋಣ. 2028ಕ್ಕೆ JDS ಮುಗಿಸ್ತಾರೋ ಇರ್ತದೋ ಹೋಗ್ತದೋ ನೋಡೋಣ. ಏನ್ ಸರ್ ಅದನ್ನ ಬಾಕಿ ವಿಷಯ ಬನ್ನಿ ಜಗಣ. ಇಷ್ಟೇ, ಇನ್ನೇನಾದ್ರು ಇತ್ತ ಸರ್? ಯಾರನ್ನು ಬೆಳೆಸೇ ಇಲ್ಲ ಅಂತಾರೆ. ಅದನ್ನ ಯಾವಾಗ ಮಾಡ್ಬೇಕು ಅನ್ನೋದು ನಮ್ಮ ಪಕ್ಷದ ಕಾರ್ಯಕರ್ತರು ಕೂತ್ಕೊಂಡು ಈ ಜಿಲ್ಲೆಗೆ ಏನ್ ಬೆಳವಣಿಗೆ ಇದೆ, ಇವತ್ತು NDA ಇದೆ, NDA ಇರೋದ್ರಿಂದ ನಾವೆಲ್ಲ ಕೂತು NDA ಮುಖಂಡರು ಕೂತ್ಕೊಂಡು ನಾವು ವಿಶ್ವಾಸಕ್ಕೆ ತಗೊಂಡು ಈ ಜಿಲ್ಲೆಯ ಮುಂದಿನ ರಾಜ್ಯದಲ್ಲಿ ಮೊದಲನೇ ಸ್ಥಾನಕ್ಕೆ ಹೋಗೋದಕ್ಕೆ ನಾನು ಏನ್ ಬೇಕೋ ನನ್ನ ಕೈಲಾದಷ್ಟು ನಾನು ಬದುಕಿರೋವರೆಗೆ ಪ್ರಾಮಾಣಿಕವಾಗಿ ಪ್ರಯತ್ನ ಪಡ್ತೀನಿ. ಇನ್ನು ಅದಕ್ಕಿಂತ ಇನ್ನೇನು ಮಾಡೋಕ್ಕಾಗಲ್ಲ.
ಕರ್ನಾಟಕ ರಾಜ್ಯದ ಅತಿ ಹೆಚ್ಚು ಟ್ಯಾಕ್ಸ್ ಹೋಗುತ್ತೆ. ಆದ್ರೆ ಮಾಜಿ ಪ್ರಧಾನಮಂತ್ರಿ ದೇವೇಗೌಡರು ಅಂದ್ರೆ ಮನವರಿಕೆ ಮಾಡ್ಕೊಂಡು ಪ್ರಧಾನಮಂತ್ರಿಗಳಿಗೆ ಅಂದ್ರೆ
ರೇ ಪ್ರಧಾನ ಮಂತ್ರಿಗಳಿಗೆ ಮನವರಿಕೆ ಮಾಡ್ಯ 92 ವರ್ಷದ ದೇವೇಗೌಡ ಮೊನ್ನೆಯ ನಿಮ್ಮ ಇದ್ರದಿತ್ತಲ್ಲ, ಯಾವುದು ಎಂತದಪ್ಪ ಇದು ಮಾಡಿದ್ರಲ್ಲ, ಮೆರವಣಿಗೆ ಬಂದ್ರಲ್ಲ ಇದರಿಂದ ಎಲ್ಲಿ ಮೇಕೆದಾಟು ಬಗ್ಗೆ ಬೆಂಗಳೂರು ಕುಡಿಯೋ ನೀರಿಗೆ ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ಮಾತಾಡಿದ್ದಾರೆ. ಮತ್ತೆ ಅದೇ ರೀತಿ ಸುಮಾರು 5 ಮುಖ್ಯಮಂತ್ರಿಗಳಿಗೆ ಕಾಗದ ಕೊಟ್ಟಿರೋದು ಬ್ರಿಟಿಷ್ ಸರ್ಕಾರದ್ದು ಏರ್ಪೋರ್ಟ್ ಇವತ್ತುವರೆಗೆ ಏನ್ ಮಾಡಿದ್ರು? ಆ ಏರ್ಪೋರ್ಟ್ ಜಾಗ ಹೊಡೆಯಕ್ ಹೋಗಿ ಕೆಲವರು ಲೀಡರ್ಗಳಿಲ್ಲ. ಏರ್ಪೋರ್ಟ್ ಜಾಗ ಹಾಸು ಸುತ್ತಮುತ್ತ ಏನೇನವೆ ಕೆಲವು ಸರ್ಕಾರಿ ಜಾಗಗಳನ್ನ ಕಬಳಿಸೋದಕ್ಕೂ ರೆಡಿ ಮಾಡ್ತಾವೆ. ಅದೆಲ್ಲ ಹೇಳ್ತೀನಿ ಬಿಡಿ ಮುಂದಿನ ದಿನದಲ್ಲಿ.
ಅದ್ರ ಬಗ್ಗೆ ಬೇಕಿಲ್ಲ. ನಾನಿವತ್ತು ರೈತರಿಗೆ 9,162 ಕೋಟಿ 21 ಬ್ಯಾಂಕಿಗೆ ನಬಾರ್ಡಿಂದ ಕೊಡಬೇಕು ಅಂತ ಹೇಳಿ ನಾವು ಕೇಂದ್ರದ ನಮ್ಮ ಹಣಕಾಸು ಮಂತ್ರಿಗಳನ್ನ ಮತ್ತೆ ರಾಜಕೀಯ ಆಮೇಲೆ ಏನಾಗುತ್ತೆ ಕೇಳ್ರಿ, ನಾವಿದು ಪಕ್ಷ ಇಲ್ಲ ನಮ್ಗೆ. 21 ಜಿಲ್ಲಾ ಬ್ಯಾಂಕ್ಗಳಿಗೆ ಅನುಕೂಲ ಆಗಬೇಕು, ಅವ್ರಿಗೆ ರೈತರಿಗೆ 0% ಸಾಲ ಕೊಡೋದಕ್ಕೆ ಅದ್ ಮಾಡ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ರಾಜ್ಯ ಸರ್ಕಾರದಲ್ಲಿ ಇದ್ರ ಜೊತೆಗೆ ಅವರು ಹೋರಾಟ ಮಾಡ್ಲಿ, ನಮ್ದು ನಾವು ಕೈಲಾದಷ್ಟು ಸಹಾಯ ಮಾಡ್ತೀವಿ.